ಖಾಲಿ ರಡ್ಡು ಬಕ್ಕರ್ಲ ಪೋತುಜೆ ಅಪಗನೆ ಮನುಷ್ಯಲ ಆ ಬೋರ್ಲುಲ ಮಾಯ್ಕಾದು ಕಲ್ಲದ ರೂಪ ಆತನ ಅಪಗನೆ. ಅವೊಂಜಿ ಬಾರಿ ವಿಶೇಷದ ಒಂಜಿ.
ಸಾಣೂರಿನ ಆತ್ಮವೆಂದರೆ ಕೊಡಮಣಿತ್ತಾಯ ಗರಡಿ. ಈ ದೈವಸ್ಥಾನವು ಗ್ರಾಮದ ಧಾರ್ಮಿಕ ಮತ್ತು ಸಾಮಾಜಿಕ ಜೀವನದ ಕೇಂದ್ರಬಿಂದುವಾಗಿದೆ. 16 ಗುತ್ತು ಮತ್ತು 6 ಬರ್ಕೆಗಳಿಂದ ಕೂಡಿದ ಸಾಣೂರಿನ ಮನೆತನಗಳು ಈ ಗರಡಿಯ ಸಂಪ್ರದಾಯಗಳನ್ನು ಶತಮಾನಗಳಿಂದ ಜೋಪಾನವಾಗಿ ಕಾಪಾಡಿಕೊಂಡು ಬಂದಿವೆ. ಗುತ್ತುಗಳಾದ ಮುದ್ದಣ್ಣ ನಿವಾಸ, ಸಾಣೂರು ಗುತ್ತು, ಪಣೆಗುತ್ತು, ಹಿರ್ತೊಟ್ಟು ಗುತ್ತು, ಇಕ್ಕೊಟ್ಟು, ಕೋಟಿ ಕಡಂಬಗುತ್ತು, ಕಟ್ಟಣಿಗೆ ಗುತ್ತು, ಮೂಲೊಟ್ಟು ಗುತ್ತು, ಮೈಲಾಜಿ ಗುತ್ತು, ನಂದ್ರೊಟ್ಟು ಗುತ್ತು, ಕುಕ್ಕಿನಾಡಿ ಗುತ್ತು, ಬಾವಗುತ್ತು, ಮಿತ್ತಮನೆ ಗುತ್ತು ಮತ್ತು ಪೆರಂಗುಡಿ ಗುತ್ತು ಹಾಗೂ ಬರ್ಕೆಗಳಾದ ಗುರುಬೆಟ್ಟು ಬರ್ಕೆ, ಮುಡಾಯಿ ಬೈಲು, ಹಲಕ್ಕಿ, ಕುಡುವೆರಬೆಟ್ಟು, ಕಾಜರಬೆಟ್ಟು, ಪಾದೆಮನೆ, ಕೊಡಪಟ್ಯ, ಗುರ್ದೊಟ್ಟು ಬೆಟ್ಟು, ಹಾರ್ದೊಡ್ಪು, ಖಂಡಿಗೆ, ನಡಿಬೆಟ್ಟು ಬರ್ಕೆ ಮತ್ತು ಪಿಂಗಾರದೊಟ್ಟು ಬರ್ಕೆಗಳು ಈ ಗರಡಿಯ ಸಂಪ್ರದಾಯಗಳಲ್ಲಿ ಪಾತ್ರ ವಹಿಸುತ್ತೆ. ಪ್ರತಿ ವರ್ಷ ನಡೆಯುವ 4 ಕೋಲ, ದೀಪಾವಳಿ, ಯುಗಾದಿ, ಗಣೇಶ ಚತುರ್ಥಿ, ಅಷ್ಟಗ್ರಹ ಪೂಜೆ, ಕಂಬುಲದರಿ, ದೊಂಪದ ಬಲಿ ಮತ್ತು ಜಾತ್ರಾ ಉತ್ಸವಗಳು ಸಾಣೂರಿನ ಧಾರ್ಮಿಕ ಚೈತನ್ಯವನ್ನ ವಿಜೃಂಭಣೆಯಿಂದ ಪ್ರದರ್ಶಿಸುತ್ತವೆ. ಕೊಡಮಣಿತ್ತಾಯ ಗರಡಿಯ ವಿಶೇಷತೆ ಅಂದ್ರೆ ಇದು ಕೇವಲ ಹಿಂದೂ ಧರ್ಮದವರಿಗೆ ಸೀಮಿತವಲ್ಲ. ಮುಸ್ಲಿಂ ಧರ್ಮದವರು ಸೇರಿದಂತೆ ಇತರ ಧರ್ಮದವರು ಕೂಡ ಈ ದೈವಸ್ಥಾನಕ್ಕೆ ಭೇಟಿ ನೀಡಿ ತಮ್ಮ ಬೇಡಿಕೆಗಳನ್ನ ಇಡುತ್ತಾರೆ. 23ನೇ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ 150ಕ್ಕೂ ಹೆಚ್ಚು ಜನರು ಧರ್ಮದ ಭೇದವಿಲ್ಲದೆ ಶ್ರಮದಾನದಲ್ಲಿ ಭಾಗವಹಿಸಿದ್ದು ಈ ಗರಡಿಯ ಸಾರ್ವತ್ರಿಕ ಶಕ್ತಿಯನ್ನ ತೋರಿಸುತ್ತೆ. ಸಾಣೂರಿನ ಚೆಂಡಾಟವು ಗ್ರಾಮದ ಸಾಮೂಹಿಕ ಒಗ್ಗಟ್ಟಿನ ಜೀವಂತ ಚಿತ್ರಣವಾಗಿದೆ. 5 ಕೆಜಿ ತೂಕದ ಚರ್ಮದ ಚೆಂಡನ್ನ ಚೆಂಡಿನ ಬಾಕ್ಯಾರು ಗದ್ದೆಗೆ ತೆಗೆದುಕೊಂಡು ಹೋಗಿ ದೈವಕ್ಕೆ ಕೈ ಮುಗಿದು ನೆಲಕ್ಕೆ ಇಡಲಾಗುತ್ತೆ. ಊರಿನ ಮುಖಂಡರು ಚೆಂಡನ್ನ ಎಸೆದು ಆಟವನ್ನ ಪ್ರಾರಂಭಿಸುತ್ತಾರೆ. ಆಯರೆ ಈಯರೆ ಎಂಬ ವಿಂಗಡಣೆಯ ಮೂಲಕ ಮಕ್ಕಳು ಮತ್ತು ಯುವಕರು 2 ತಂಡಗಳಾಗಿ ಈ ಆಟವನ್ನ ಆಡ್ತಾರೆ. ಆಟದ ನಂತರ ಚೆಂಡನ್ನ ಪಿಂಗಾರದೊಟ್ಟು ಬರ್ಕೆಯಲ್ಲಿ ಇಡಲಾಗುತ್ತೆ. ಒಂದು ಚೆಂಡನ್ನ ವರ್ಷದಲ್ಲಿ ಕೇವಲ ಒಮ್ಮೆ ಮಾತ್ರ ಬಳಸಲಾಗುತ್ತೆ. ಇದು ಈ ಆಚರಣೆಯ ಪವಿತ್ರತೆಯನ್ನ ಎತ್ತಿ ತೋರಿಸುತ್ತೆ. ಕೊಡಮಣಿತ್ತಾಯ ಗರಡಿಯ ದೈವಾರಾಧನೆಯಲ್ಲಿ ಗುರ್ಜಿ ರಥವು ವಿಶೇಷವಾದ ಸ್ಥಾನವನ್ನ ಪಡೆದಿದೆ. ನಡಿಯೋಡಿ ಬೆಟ್ಟ ಮತ್ತು ಸಾಣೂರಿನಲ್ಲಿ ಕಾಣಸಿಗುವ ಈ ನಿಲ್ಲುವ ರಥದಲ್ಲಿ ದೇವರ ಮೂರ್ತಿಯನ್ನ ಕುಳ್ಳಿರಿಸಿ ಆರಾಧನೆಯನ್ನ ನಡೆಸಲಾಗುತ್ತೆ. ಈ ರಥವು ಗ್ರಾಮದ ಧಾರ್ಮಿಕ ಸಂಪ್ರದಾಯದ ಒಂದು ಅವಿಭಾಜ್ಯ ಭಾಗವಾಗಿದೆ ಮತ್ತು ಇದರ ಮೂಲಕ ಸಾಣೂರಿನ ಜನರು ತಮ್ಮ ಭಕ್ತಿಯನ್ನ ವ್ಯಕ್ತಪಡಿಸುತ್ತಾರೆ. ಗರಡಿಯಲ್ಲಿರುವ ಶಕ್ತಿ ಕಲ್ಲು ಯುವಕರಿಗೆ ತಮ್ಮ ಶಕ್ತಿಯನ್ನ ಪ್ರದರ್ಶಿಸಲು ಒಂದು ವೇದಿಕೆಯಾಗಿದೆ. ಈ ಕಲ್ಲನ್ನ ಎತ್ತುವುದು ಗ್ರಾಮದ ಯುವಕರಿಗೆ ಗೌರವದ ಸಂಕೇತವಾಗಿದೆ. ಕೊಡಮಣಿತ್ತಾಯ ಗರಡಿಯ ಇತಿಹಾಸದಲ್ಲಿ ಒಂದು ಅದ್ಭುತ ಘಟನೆಯ ಕಥೆ ಇದೆ. ಒಂದು ಕಾಲದಲ್ಲಿ ಗರಡಿಯ ಬಾವಿಯಲ್ಲಿ ನೀರಿನ ಸಮಸ್ಯೆಗಳು ಎದುರಾಗಿದ್ವು. ಸಾಣೂರಿನ ಪ್ರಮುಖ ಮುಖಂಡರಾದ ಮುದ್ದಣ್ಣ ಶೆಟ್ಟರು ಬಾವಿಯನ್ನ ನವೀಕರಿಸಲು ಕೆಲಸಗಾರರನ್ನ ನೇಮಿಸಿದ್ರು. ಒಂದು ಮಧ್ಯಾಹ್ನ ಶೆಟ್ಟರು ದೈವದ ಪದೋಳಿಯಲ್ಲಿ ವಿಶ್ರಾಂತಿಯಲ್ಲಿದ್ದಾಗ ಕೊಡಮಣಿತ್ತಾಯ ದೈವವು ಕನಸಿನಲ್ಲಿ ಕಾಣಿಸಿ, ಕೆಲಸಗಾರರನ್ನ ತಕ್ಷಣವೇ ಬಾವಿಯಿಂದ ಹೊರಗೆ ಕರೆಯಿರಿ, ಇಲ್ಲವಾದ್ರೆ ಬಾವಿಯು ಮುಚ್ಚಿ ಹೋಗುತ್ತದೆ ಎಂದು ಆದೇಶಿಸಿತು. ಗಾಬರಿಯಾದ ಶೆಟ್ಟರು ಓಡಿ ಹೋಗಿ ಕೆಲಸಗಾರರನ್ನ ಮೇಲೆ ಬರುವಂತೆ ಕರೆದ್ರು. ಕೆಲಸಗಾರರು ಹೊರಬಂದ ಕೂಡಲೇ ಬಾವಿಯು ಮುಚ್ಚಿ ಹೋಯಿತು. ಈ ಘಟನೆಯನ್ನ ಆಶ್ಚರ್ಯಕರವಾದರೂ ಸತ್ಯವೆಂದು ಸ್ಥಳೀಯರು ದೃಢೀಕರಿಸಿದ್ದಾರೆ. ಹಲವಾರು ಘಟನೆಗಳ ಆಧಾರದ ಮೇಲೆ ಕೊಡಮಣಿತ್ತಾಯ ದೈವವನ್ನ ಉರಿಯ ಚೆಂಡು ಎಂದು ಕರೆಯುವ ಸಂಪ್ರದಾಯ ರೂಢಿಯಾಯಿತು. ಕೃಷಿ ಇಲ್ಲಿನ ಪ್ರಧಾನ ವೃತ್ತಿಯಾದರೂ ಇತರ ಕುಲಕಸುಬು ಇಲ್ಲಿವೆ. ಅಕ್ಕಿ, ಗೇರುಬೀಜ ಫ್ಯಾಕ್ಟರಿಗಳು ಹೆಚ್ಚಿವೆ. ಅಲ್ಲಿನ ಅಕ್ಕಿಯು ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿದೆ ಮತ್ತು 4 ಬೋರ್ವೆಲ್ಗಳಿಂದ ಜಲಸಮೃದ್ಧಿಯನ್ನ ಪಡೆದ ಈ ಗ್ರಾಮವು ಕೃಷಿಯಿಂದ ಆರ್ಥಿಕ ಸ್ವಾವಲಂಬನೆಯನ್ನ ಸಾಧಿಸಿದೆ. ಅಂದಿನ ಕಾಲದಲ್ಲಿ ಧೂಪದ ಕಾಯಿಯ ಸಂಗ್ರಹಣೆಯಿಂದ ಸಣ್ಣ ಪ್ರಮಾಣದ ಆದಾಯವನ್ನ ಗಳಿಸ್ತಾ ಇದ್ದ ಗ್ರಾಮಸ್ಥರು ಈ ಉತ್ಪನ್ನವನ್ನ ಹುಬ್ಬಳ್ಳಿಯ ಗಿರಿಜನರ ವಿವಿಧೋದ್ದೇಶ ಸಹಕಾರಿ ಸಂಘಕ್ಕೆ ಸಾಬೂನು ತಯಾರಿಕೆಗೆ ಕಳಿಸ್ತಾ ಇದ್ರು. ಕೊರಗ ಜನಾಂಗದವರು ಬೆತ್ತದ ಬುಟ್ಟಿಗಳನ್ನ ತಯಾರಿಸುವ ಮೂಲಕ ಗ್ರಾಮದ ಕುಶಲಕರ್ಮದ ಸಂಪ್ರದಾಯವನ್ನ ಉಳಿಸಿದ್ದಾರೆ. ಈ ಗ್ರಾಮ ವ್ಯಾಪ್ತಿಯಲ್ಲಿ ಕೃಷಿಯನ್ನ ಅವಲಂಬಿಸಿರುವ ಜನರು ಹೆಚ್ಚಾಗಿ ಕಂಡುಬರ್ತಿದ್ದಾರೆ. ಮುಖ್ಯವಾಗಿ ಭತ್ತ, ತೆಂಗು, ಅಡಿಕೆ, ಬಾಳೆ, ಕರಿಮೆಣಸು ಮತ್ತು ದ್ವಿದಳ ಧಾನ್ಯಗಳನ್ನ ಬೆಳೆಸ್ತಾರೆ. ಅಲ್ಲದೆ ಮಲ್ಲಿಗೆ ಕೃಷಿ, ಹೈನುಗಾರಿಕೆ, ಗುಡಿ ಕೈಗಾರಿಕೆ, ಸಣ್ಣ ಉದ್ದಿಮೆಗಳು, ಬೃಹತ್ ಕೈಗಾರಿಕೆ ಮುಂತಾದವುಗಳು ಈ ಗ್ರಾಮದಲ್ಲಿ ಕಂಡುಬರುತ್ತೆ. ಉದ್ದಿಮೆಗಳು ಸಾಕಷ್ಟು ಗ್ರಾಮದಲ್ಲಿ ಇರುವುದರಿಂದ ಜನರು ಸ್ವಾವಲಂಬಿ ಜೀವನವನ್ನ ಮಾಡಲು ಅವಕಾಶವನ್ನ ಮಾಡಿಕೊಟ್ಟಿದೆ. 55% ಕೃಷಿಕರು, 20% ಕೈಗಾರಿಕಾ ಕಾರ್ಮಿಕರು ಮತ್ತು 10% ಕೂಲಿ ಕಾರ್ಮಿಕರು ಹಾಗೂ 15% ಸರ್ಕಾರಿ ಹಾಗೂ ಸರ್ಕಾರೇತರ ಸಂಸ್ಥೆಗಳ ಅವಲಂಬಿತರಾಗಿದ್ದಾರೆ.
ಈ ಗ್ರಾಮದಿಂದ ಉದ್ಯೋಗ ನಿಮಿತ್ತ ಪರವೂರುಗಳಲ್ಲಿ ನೆಲೆಸಿದವರು ಹಲವರಿದ್ದಾರೆ. ಒಟ್ಟಾರೆ ಗ್ರಾಮವು ಆರ್ಥಿಕವಾಗಿ ಸುಸ್ಥಿತಿಯಲ್ಲಿದೆ. ಪ್ರವಾಸೋದ್ಯಮದ ದೃಷ್ಟಿಯಿಂದ ಮಠದ ಬೈಲು, ಹಳೆಕ್ಕಿಕೆರೆ, ಅಬ್ಬೆ ಫಾಲ್ಸ್, ಚಿಲಿಮೆಗುಡ್ಡ ಮತ್ತು ಸಾಣೂರು ದರ್ಗಾ ಗ್ರಾಮದ ಪ್ರಮುಖ ಆಕರ್ಷಣೆಗಳಾಗಿವೆ. ಮಠದ ಕೆರೆಯನ್ನ ಪ್ರವಾಸೋದ್ಯಮವಾಗಿ ಸಾಕಷ್ಟು ಅಭಿವೃದ್ಧಿಗೊಳಿಸಲಾಗಿದೆ. ಈ ಎಲ್ಲ ಸ್ಥಳಗಳು ಸಾಣೂರಿನ ಇತಿಹಾಸ, ಧರ್ಮ ಮತ್ತು ಪ್ರಕೃತಿಯ ಸೌಂದರ್ಯವನ್ನ ಸಾರಿ ಸಾರಿ ಹೇಳುತ್ತೆ.
ಕರಾವಳಿ ನಾಡಿ ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.